ನಿಮಗೆ ಏನು 200 cc bike ಒಳಗೆ ಏನೇನು ಸಿಗುತ್ತಾ ಅದು ಎಲ್ಲ ಫೀಚರ್ಸ್ ಇದ್ರಾಗ ಕೊಟ್ಬಿಟ್ಟಣ. ನೀವು 600 ಕಿಲೋಮೀಟ್ರ್ ಹೋಗ್ಬೋದು. ಇನ್ನೊಂದು ನೀವು 30-40 ಸಾವಿರ ಹಾಕ್ಬಿಟ್ರೆ 160 ccನೇ ಸಿಗುತ್ತೆ ನೀವು 125 ccಗೆ ಹೋಗೋದಕ್ಕಿಂತ. ABS ಒಂದಿಲ್ಲಲ್ಲ, ಮನಗ್ಸಾರ ಮುಂದೆ ಸ್ವಲ್ಪ ಧೈರ್ಯ ಬರಲ್ಲ ಅಷ್ಟೇ.
ಸೂರ್ಯನೊಬ್ಬ ಚಂದ್ರನೊಬ್ಬ ರಾಜನೂ ಒಬ್ಬ ಈ ರಾಜನೂ ಒಬ್ಬ.
ಹಾಯ್, ಹಲೋ, ಗುಡ್ ಈವ್ನಿಂಗ್. ಎಲ್ಲರೂ ಹೆಂಗದಿರಿ? ಆರಾಮದಿರಿ ಅನ್ಕೊಂತೀನಿ. ನಾನು ಭಾಳ ದಿನ ಆಯ್ತು ವ್ಲಾಗೇ ಮಾಡಿದ್ದಿಲ್ಲ. ಇವತ್ತಿನ ವ್ಲಾಗ್ ಏನಂತ ಅಂದರೆ, ನನ್ನ ಕೈಯಾಗೈತಿ ಹೀರೋದವ್ರದ್ದು Xtreme 125R ಅಂತ. ಇದನ್ನು ನಾನು ಮೊನ್ನೆನೇ ಒಂದು ಓಡ್ಸಾಡಿದ್ದೆ, ಒಂದು 100 ಕಿಲೋಮೀಟ್ರ್ ರೇಂಜ್ ಒಳಗೆ ಓಡ್ಸಾಡಿದ್ದೆ. ಸಡನ್ನಾಗಿ ಇದು ರಿವ್ಯೂ ಹೇಳೋ ಬದಲ ಅಟ್ಲೀಸ್ಟ್ ಸ್ವಲ್ಪ ಓಡ್ಸಾಡೋಣ, ರಿವ್ಯೂ ಹೇಳೋಣ ಅಂತೇಳಿ ಆ ಮೊನ್ನೆದು ಒಂದಿಷ್ಟು ನನಗೊಂದಿಷ್ಟು ಇನ್ಪುಟ್ಸ್ ಹಾಕಿ ಏನೇನು ಪ್ರೋಸ್ ಆ್ಯಂಡ್ ಕಾನ್ಸ್ ಅದಾವ ಅನ್ನೋದು ನೋಡೋಣ. ಇದು ನಿಮ್ಗೆ ಆನ್ ರೋಡ್ ಬಂದು 1,28,000ಕ್ಕೇನೋ ಬೀಳುತ್ತಿದ್ದು. ಅಂದರೆ ಇದು ಸ್ಟ್ಯಾಂಡರ್ಡ್ ವೇರಿಯಂಟು. ಇನ್ನೊಂದು ಟಾಪ್ ವೇರಿಯಂಟ್ ಅಂತ ಬರುತ್ತಾ, ಫ್ರಂಟ್ಗೆ ABS ಕೊಟ್ಟಾನೆ. ಮತ್ತು ಇಲ್ಲಿ ಒಂದು ನಿಮಗೆ USB dock ಒಂದು ಬರುತ್ತೆ ಇಲ್ಲಿ ಕೀ ಹತ್ರ. ಅದು ಬಿಟ್ಟರೆ ಹಜಾರ್ದು ಒಂದು ಸ್ವಿಚ್ ಬರುತ್ತಾ. ಇವು ಮೂರು ಟಾಪ್ ವೇರಿಯಂಟ್ ಒಳಗೆ ಕೊಟ್ಟಾನ. ಈ ಬೈಕ್ನ ಆ್ಯಕ್ಚುಲಿ ಎದಕ್ಕೆ ಬಿಟ್ಟ ಅಂದರೆ NS 125 ಮತ್ತು ರೈಡರ್ 125ಗೆ ಕಾಂಪಿಟೇಟರ್ ಆಗಿ ಬಿಟ್ಟ ಇದನ್ನ. ಈಗ 125 ccಗೆ ಯಾಕೆ ಹೋಗ್ತಾರ ಅಂತ ಅಂದ್ರೆ ಕೊಡೋ ದುಡ್ಡಿಗೆ ಮೋಸ ಇರಬಾರ್ದು, ಆಮೇಲೆ ಬಜೆಟ್ ಫ್ರೆಂಡ್ಲಿ ಇರ್ಬೇಕು ಗಾಡಿ, ಮೈಲೇಜೂ ಇರಬೇಕು, ಸ್ಟೈಲೂ ಇರಬೇಕು ಅಂತ ಅಂದರೆ ಈ ಗಾಡಿ ಹೇಳಿ ಮಾಡಿಸಿದ ಗಾಡಿ. ಯಾಕಂತ ಹೇಳ್ತೀನಿ ಕೇಳ್ರಿ. ಇವಾಗ ನೀವು TVS ರೈಡ್ರಿಗೆ ಹೋಗಿರಿ ಅನ್ಕರೆ, ಅದಕ್ಕೆ ಇದಕ್ಕೆ ಜಾಸ್ತಿ ಡಿಫ್ರೆನ್ಸ್ ಇಲ್ಲ. ಹಂಗೆ ನೋಡಿದ್ರೆ ಅದು TVS rider ಒಳಗೆ 5 ಜನ ವೇರಿಯಂಟ್ಸ್ ಬರ್ತಾವೆ. ಅದು ಯಾವ್ದಾದ್ರು ಅಂತ ನಿಜವಾಗ್ಲೂ ನನಗೆ ಗೊತ್ತಿಲ್ಲ. ಇದ್ರೊಳಗೆ ಬರೋದು 2 ವೇರಿಯಂಟು. ನೀವು ನಾರ್ಮಲ್ ಡಿಸ್ಕಿಗೆ ಕಂಪೇರ್ ಮಾಡಿದರೆ ಇದಕ್ಕೆ ಅದಕ್ಕೆ ಒಂದು 4,000 ಏನೋ ಡಿಫ್ರೆನ್ಸ್ ಬರುತ್ತೆ ಅಷ್ಟೇ. ಇನ್ನೊಂದೇನಂದ್ರೆ ಮೈಲೇಜ್ ಒಂದು 60 ಕಿಲೋಮೀಟರ್ ಪರ್ ಲೀಟರ್ ಕೊಡುತ್ತಾ. ನೀವು ಅರೌಂಡ್ ಒಂದು 45ರಿಂದ 55 ಒಳಗೆ ಓಡ್ಸಕತ್ತೀರಿ ಅಂತ ಅಂದ್ರೆ 60 ಕಿಲೋಮೀಟರ್ ಮೈಲೇಜ್ ಬರುತ್ತೆ ನಿಮಗಿದು. ಇದ್ರಾಗ ನಿಮ್ದು ಸ್ಪೀಡೋಮೀಟರ್ ಎರರ್ ಇರೋದಕ್ಕೆ ನಿಮ್ಗೆ ಗೊತ್ತಾಗಲ್ಲ ನಾನು ಯಾವ ಸ್ಪೀಡ್ನಾಗ ಹೊಂಟೀನಿ ಅಂತ. ಇದೇನಂದ್ರೆ ಡಿಸ್ಪ್ಲೇ ಬಂದು TFT display, ಬರಿಗಣ್ಣಲ್ಲೇ ಚಲೋ ಕಾಣಕತ್ತೈತಿ, ಕ್ಯಾಮ್ರಾದಾಗ ಹೆಂಗೆ ಕಾಣುತ್ತಾ ಗೊತ್ತಿಲ್ಲ. ಆಮೇಲೆ ಇನ್ನೊಂದೇನಂದ್ರೆ ಅದನ್ನ ಹಿಂಗೆ ಮನಗ್ಸಾಡಾಗ ದದ್ಲಕ ಐತಿ ಇದು ಗಾಡಿ, ವೇಟ್ಲೆಸ್ ಒಂದೈತಲ್ಲ, ಸೊ ಹಂಗಾಗಿ ಭಾರಿ ಕಂಫರ್ಟ್ ಕೊಡುತ್ತ. ಟ್ರಾಫಿಕ್ನಾಗ ನೀವು ನುಗ್ಸಾಡಕ ಹೇಳ್ ಮಾಡ್ದಂಗೆ ಐತಿ ಗಾಡಿ ಇದು. ವೇಟ್ಲೆಸ್ ಇದ್ದು ನಿಮ್ಗೆ ಇಷ್ಟು ಪವರ್ ಸಿಕ್ಕರೆ ಸಾಕು. ಇದು ಇದ್ರಾಗ 50 ವರ್ಷ ಆಗತೈತಿ, ನಾನು ಆಲ್ಮೋಸ್ಟ್ 50ಕ್ಕಿಂತ ಮೇಲೆ ಇದ್ದೀನಿ. ಇಲ್ಲಿ ಬಂದ್ರೆ ನಾನು ಈ ರೋಡ್ ಅಂತೂ ಮಿಸ್ಸೇ ಮಾಡಂಗಿಲ್ಲ ನಾನು.
ಇದು ಹೆಂಗಂದ್ರೆ ನನ್ನ ಟೆಕ್ನಿಕಲ್ ರಿವ್ಯೂ ಅಂತ ಏನಲ್ಲ, ಓಡ್ಸಾಡಿ ನೋಡಿ ಥರ ರಿವ್ಯೂ ಅನ್ಕರಿ ಇದನ್ನ. ಹಿಂಗೆ ತೆಗ್ ಬಂದ್ರೆ ಇದು ಯಾಕೋ ಸಸ್ಪೆನ್ಷನ್ನು ನನಗೆ ಹಿಂದೆ ಭಾಳ ಸ್ಮೂತ್ ಅನ್ಸಾಕತೈತಿ, ಯಾಕಂದ್ರೆ ರಿಬೌಂಡ್ ಜಾಸ್ತಿ ಆಗತೈತಿ ಇದು ಯಾವ್ದನ ಎಗರ್ಸಿದ್ರೆ. ಎಕ್ಸಲರೇಷನ್ ಅಂತೂ ದೊಡ್ಡದಾಗೈತಿ ಈ ಗಾಡಿನ. ಮನಗ್ಸಾಡಾಯ್ತು, ಹೇಳ್ ಮಾಡ್ದಂಗೆ ಐತಿ ಗಾಡಿ. ಇದನ್ನ ಎಲ್ಲೇನ ಅಲ್ಲಿ ಮುಂದೆ ಸೈಡ್ ಹಾಕಿ ತೋರ್ಸಮ್ಮ ಈ ಗಾಡಿನ. ABS ಒಂದಿಲ್ಲಲ್ಲ, ಮನಗ್ಸಾಡ ಮುಂದೆ ಸ್ವಲ್ಪ ಧೈರ್ಯ ಬರಲ್ಲ ಅಷ್ಟೇ. ಈ ಗಾಡಿಗೆ ಯಾಕೆ ಹೋಗ್ಬೇಕು? ಯಾಕಂದ್ರೆ ಇನ್ನೊಂದು ನೀವು 30-40 ಸಾವಿರ ಹಾಕ್ಬಿಟ್ರೆ 160 ccನೇ ಸಿಗುತ್ತೆ. ನೀವು 125 ccಗೆ ಹೋಗೋದಕ್ಕಿಂತ ಪವರ್ ಜಾಸ್ತಿ ಆಗುತ್ತೆ 160 ccಗೆ ಹೋದರೆ. ಆಬ್ವಿಯಸ್ಲಿ ಪವರ್ ಜಾಸ್ತಿ ಆದರೆ ನಿಮ್ಗೆ ಮೈಲೇಜ್ ಡ್ರಾಪ್ ಆಗುತ್ತಾ. ನೀವು 125 ಹೋಗೋದೇ ನನಗೆ ಒಂದು ಲಿಮಿಟೆಡ್ ಪವರ್ ಇರಬೇಕು, ಪ್ಲಸ್ ಮೈಲೇಜ್ ಇರ್ಬೇಕಂತ. ಹಂಗಂದ್ರೆ ಈ ಗಾಡಿ the best ಅನ್ಕರಿ ಸೆಗ್ಮೆಂಟ್ ಒಳಗೆ. ಪರ್ಸ್ನಲಿ ನನಗೆ ಈ ಗಾಡಿ ಎಕ್ಸ್ಪಲ್ಸ್ ಓಡಿಸಿರೋದ್ರಿಂದ ಲೈಟಾಗಿ ಲೋವರ್ ಬ್ಯಾಕ್ ಪೇನ್ ಸ್ಟಾರ್ಟ್ ಆಗತ್ತೆ ನನಗೆ. 15 ಕಿಲೋಮೀಟ್ರ್ ಓಡಿಸ್ದಾಗಿಂದನೂ ಸ್ಟಾರ್ಟ್ ಆಗತ್ತೆ ನನಗೆ. ಅಂದರೆ ಮೇ ಬಿ ಕಮಿಟೆಡ್ ಲೆಕ್ಕಕ್ಕೆ ಐತಲ್ಲ ಇದ್ರದ್ದು ಪೋಸ್ಚರು, ಅಂದರೆ ಸ್ವಲ್ಪ ಬಗ್ಗಿ ಕುಂದಿರ್ಬೇಕು. ಆ ಒಂದು ರೀಸನ್ನಿಗೆ ಬ್ಯಾಕ್ ಪೇನ್ ಸ್ಟಾರ್ಟ್ ಆಗಿರ್ಬೋದಾ ಅಂತ. ನೀವು ಟೆಸ್ಟ್ ರೈಡ್ ಮಾಡೇ ತೊಗೊಂಡಿರ್ರಿ, ಇಲ್ಲ ನಿಮ್ಮ ಫ್ರೆಂಡ್ಸ್ ಯಾರ್ದಾನ ಇತ್ತಂದ್ರೆ ಓಡ್ಸಾಡಿ ತೊಗೋರಿ. ಬಸ್ ಅವ್ರನ್ನ ಮುಂದೆ ಬಿಟ್ಬಿಡೋಣ, ನಾವು ಲೆಫ್ಟಿಗೆ ಹೋಗ್ಬಿಡೋಣ. ಹಾಂ, ಈಗ ಸ್ವಲ್ಪ ಓಕೆ. ಇವಾಗ ರಿವ್ಯೂ ಥರದ್ದು ಏನಾದರೂ ಮಾಡ್ಬೋದು. ಇದು ನಮ್ಮ Xtreme 125R. ಇದು ಇನ್ನೊಂದೇನಂತ ಅಂದರೆ ಇದಕ್ಕೆ 10 ಲೀಟ್ರ್ ಫ್ಯೂಲ್ ಟ್ಯಾಂಕ್ ಬರುತ್ತಾ. 60 ಕಿಲೋಮೀಟ್ರ್ ಅಂತ ಅಂದರೆ ನೀವು ಫುಲ್ ಮಾಡಿಸಿದ್ರೆ ಅರೌಂಡ್ ನೀವು 600 ಕಿಲೋಮೀಟ್ರ್ ಹೋಗ್ಬೋದು. ಪ್ಲಸ್ ಇನ್ನೊಂದು ಏನಂತ ಅಂದರೆ ಇವಾಗ ನೀವು ರ್ಯಾಶಾಗಿ ಓಡ್ಸಾಕತ್ತೀರಿ ಅಂದರೆ ನಿಮ್ಗೆ 45ಕ್ಕೆ ಸಾವಿಲ್ಲ. 45 ಅಂದರೆ ನಿಮಗೆ 450 ಕಿಲೋಮೀಟ್ರ್ ಫುಲ್ ರೇಂಜ್ ಬರೋದು. ಆಮೇಲೆ ಇದಕ್ಕೆಲ್ಲ ಇವು LED indicators, ಹಿಂದೆನೂ LED tail light.
ಇದು ನಮ್ಮ ಫಸ್ಟು ನಾನು ಈ ಥರದ ಟೈಲ್ ನೋಡಿದ್ದು ಅಂತ ಅಂದರೆ ಡ್ಯೂಕ್ದು ನಾನು ನೋಡಿದ್ದು ಅವಾಗ, ಅಂದರೆ ಒಂದು 2012-13 ಅನ್ಕೊಂತೀನಿ ಆ ಟೈಮ್ ಒಳಗೆ. ಆಮೇಲೆ ಇದ್ರ ನನಗೆ ಇನ್ನೊಂದು ಇಷ್ಟ ಆಗಿದ್ದೇನೆಂದರೆ ಇದು ಸ್ಯಾರಿ ಗಾರ್ಡ್ ಅನ್ಕೊಂತೀನಿ, ಇದು ಈ ಸ್ಟೈಲಿಗೆ ಕೊಟ್ಟಿರೋದು, ಇದು ಭಾರಿ ಕೊಟ್ಟನ ಸ್ಯಾರಿ ಗಾರ್ಡು. ಇದನ್ನು ಬಿಟ್ಟರೆ ಉಳಿದಿದ್ದೆಲ್ಲ ನಿಮಗೆ ಏನು 200 cc bike ಒಳಗೆ ಏನೇನು ಸಿಗುತ್ತಾ ಅದು ಎಲ್ಲ ಫೀಚರ್ಸ್ ಇದ್ರಾಗ ಕೊಟ್ಬಿಟ್ಟಣ. ಮುಂದೆನೂ ಹೆಡ್ಲೈಟು LEDನೇ ಕೊಟ್ಟಣ. ಇದು DRL ಅನ್ಕೊಂತೀನಿ. ಹಾಂ, ಇದು DRL. ಇನ್ನೊಂದು ಏನಂತ ಅಂದರೆ ಇದು ಒಂದು ಸೈಡಿಂದ ನೋಡಿದರೆ ನಿಂಜಾ Z series ಹಾಗೆ ಕಾಣುತ್ತಾ.
अबे साले।
ಅದು ಬಿಟ್ಟರೆ ಇನ್ನೇನಿಲ್ಲ, ಏರ್ ಕೂಲ್ಡ್ ಇಂಜಿನ್ನು. ಆಮೇಲೆ ಎಕ್ಸಾಸ್ಟ್ನು ಒಂಥರ ಫುಲ್ ಡಿಫ್ರೆಂಟ್ ಕೊಟ್ಬಿಡೋಣ. ಅಂದರೆ ಈಗ ಸ್ಟಾಕ್ ಬಂದು ರೌಂಡ್ ಒಳಗೆ ಕೊಟ್ಟಿರ್ತಾನೆ ಮ್ಯಾಕ್ಸಿಮಮ್ ಗಾಡಿಗಳಿಗೆ. ಹಾಂ, ಅಪಾಚಿದು ಹೇಳೋವಲ್ಲ ನಾನು, ಅಪಾಚಿ ಆಲ್ಮೋಸ್ಟ್ ಹಿಂಗೆ ಕೊಟ್ಟನ. ಇದು ನನಗೆ ಇಷ್ಟ ಆಯ್ತು ಈ ಥರ ಡಿಸೈನ್ ಬಂದು. ಅಂದರೆ ಈ ಬೈಕಿಗೆ ಡಿಸೈನ್ ಹೆಂಗೈತಿ ಅದಕ್ಕೆ ಮೋಸ ಇಲ್ಲ, ಹಂಗೆ ಕೊಟ್ಟನ ಇದನ್ನ ಆ್ಯಕ್ಚುಲಿ. ಸೊ ಇದು ಇಷ್ಟು ಈ ಬೈಕಿಂದು. ಪ್ಲಸ್ ಇದ್ರದ್ದು ಅಡ್ವಾಂಟೇಜ್ ಅದೇ ಹೇಳಿದ್ನಲ್ಲ, ಕಿಕ್ ಇರೋದೇ ಒಂದು ಅಡ್ವಾಂಟೇಜ್ ಇದು. ಅಕಸ್ಮಾತ್ ಏನಾರ ಆಯ್ತು ಅಂದ್ರೂ, ಬ್ಯಾಟ್ರಿ ವೀಕ್ ಆಯ್ತು ಅಂದ್ರೂ ಕಿಕ್ಕಿದ್ರೆ ಒಂದು ಅಡ್ವಾಂಟೇಜ್ ಗಾಡಿಗಳಿಗೆ. ಅದನ್ನು ಬಿಟ್ಟರೆ ನಿಮಗೆ 1000ಕ್ಕೆಲ್ಲ ಸರ್ವಿಸ್ ಆಗುತ್ತೆ ಅನ್ಕೊಂತೀನಿ, 800ರಿಂದ 1000. ಇನ್ನೊಂದು ಏನಂತ ಅಂದರೆ ಪಾರ್ಟ್ಸ್ ಅವೈಲಬಿಲಿಟಿ ಭಾಳ ಕಡಿಮೆ. ನಂದು ಎಕ್ಸ್ಪಲ್ಸ್ ಇರೋದ್ರಿಂದ ನನಗೆ ಗೊತ್ತು ಹೀರೋದ್ದು ಅಷ್ಟು ಈಸಿ ನಿಮಗೆ ಕೆಲವೊಂದು ಪಾರ್ಟ್ಗಳು ಸಿಗೋಲ್ಲ. ಸೈಡ್ ಸ್ಟ್ಯಾಂಡ್ ಸೆನ್ಸರ್ ಹೋಗೈತಿ ಈ ಗಾಡಿಗೆ, 7000 ಹೋಗಿರೋದು. ವಾರಂಟಿ ಒಳಗೆ ಚೇಂಜ್ ಮಾಡಿ ಕೊಡ್ತೀನಿ ಅಂದಾರಂತೆ. ಅದು ಇನ್ನೂ ಸೈಡ್ ಸ್ಟ್ಯಾಂಡ್ ಸೆನ್ಸರ್ ಬಂದಿಲ್ಲ, ಅದು ರೀಸೆಂಟಾಗಿ ಹೋಗಿರಬೇಕು. ಪ್ಲಸ್ ಸ್ಪೀಡೋಮೀಟ್ರ್ ಎರರ್ ಐತಿ, ಅದನ್ನು ಸಾಲ್ವ್ ಮಾಡ್ತಂತ ಅಂದ್ರೆ ಅದೇನೋ ಕೇಬಲ್ ಹೋಗೈತಂತ, ಅದನ್ನು ಅಂಡ್ರ್ ವಾರಂಟಿ ಒಳಗೆ ಮಾಡಿಕೊಡ್ತೀನಿ ಅಂದಾರಂತೆ. ಅದು ಆಲ್ರೆಡಿ ಕಂಪ್ಲೇಂಟ್ ರೈಸ್ ಮಾಡಿ 3 ತಿಂಗಳಾಯಿತು, ಇನ್ನೂ ಪಾರ್ಟ್ಸ್ ಸಿಕ್ಕಿಲ್ಲ. ಹೊಸ್ದಾಗಿ ಹೀರೋ ಎಕ್ಸ್ಪಲ್ಸ್ 210, ಆಮೇಲೆ Xtreme 250 ಇವೆಲ್ಲ ಲಾಂಚ್ ಮಾಡಾಕತ್ತಾರ. XMR 250 parts availability ಇಲ್ಲ ಅಂದರೆ ನೀವು ಮೆಟ್ರೋಪಾಲಿಟನ್ ಸಿಟಿ ಒಳಗೆ ಅದಿರಿ ಅಂದ್ರೆ ಅಡ್ವಾಂಟೇಜ್. ಇದ್ರ ಟೈರ್ ಸ್ಪೆಕ್ಸು ಇವೆಲ್ಲ ಏನು ಹೇಳೋಕೆ ಹೋಗಲ್ಲ ನಾನು. ಇದೆಲ್ಲ ಹೆಂಗಂದ್ರೆ ಆಲ್ಮೋಸ್ಟ್ ನಿಮಗೆ NS ರೈಡ್ರಿಗೆ ಏನು ಬರುತ್ತೆ ಅದೇ ಟೈರ್ ಸೈಜ್. ನಾವು ಇದೆಲ್ಲ ಡೀಟೇಲಾಗಿ ಹೇಳ್ಕೊಂತ ಇಷ್ಟು PS power ಇಷ್ಟಿದೆ ಅಂದರೆ ಯೂಶಲಿ ಕೆಲವೊಬ್ರಿಗೆ ಗೊತ್ತಾಗುತ್ತೆ, ಕೆಲವೊಬ್ರಿಗೆ ಗೊತ್ತಲ್ಲ. ನನ್ನ ವೀಡಿಯೋ ಹೆಂಗಂದರೆ ಪ್ರತಿ ಒಬ್ರಿಗೂ ಅರ್ಥ ಆಗಿರ್ಬೇಕು. ಇದ್ರದ್ದು ಪವರ್ ಹೇಳ್ತೀನಿ ಕೇಳ್ರಿ. ಪವರ್ ಬಂದು NS 125 ಮತ್ತು TVS rider ಏನೈತಿ ಎಲ್ಲ ಈಕ್ವಲ್ಲೇ. ಪವರ್ ಬಂದು ಸೇಮ್ ಕೊಟ್ಟನ, ಟಾರ್ಕ್ದಾಗ ಸ್ವಲ್ಪ ಡಿಫ್ರೆನ್ಸ್ ಐತಿ. ಅದನ್ನು ಬಿಟ್ಟರೆ ಮೈಲೇಜ್ ಒಳಗೆ ಸ್ವಲ್ಪ ಬೆಸ್ಟ್ ಅಂತ ಹೇಳ್ಬೋದು. ಅಂದರೆ ನೀವು ಓಡಿಸೋ ಇದ್ರೊಳಗೆ ಇದು ಯಾವುದೋ ಟೆಕ್ನಾಲಜಿ ಐತಿ, ಆ ಟೆಕ್ನಾಲಜಿ ಯೂಸ್ ಮಾಡೋದ್ರಿಂದ ಚೆನ್ನಾಗಿ ಸಿಗ್ಬೋದು ಇದ್ರದ್ದು ಓವರ್ ಆಲ್ ಪರ್ಫಾರ್ಮೆನ್ಸು, ಮೈಲೇಜು ಇದೆಲ್ಲ ಬಂದು. ಅದನ್ನು ಬಿಟ್ಟರೆ ಗಾಡಿ ಅಂತೂ ದೊಡ್ಡ ಲೆಕ್ಕ ಕೊಟ್ಟಾನ ಈ ಪ್ರೈಸ್ ರೇಂಜ್ ಒಳಗೆ ಇಷ್ಟು ಸ್ಟೈಲಿಶ್ ಆಗಿ ಪ್ಲಸ್ ಮೈಲೇಜು ಓಕೆ ತಗೋಬೋದು ಗಾಡಿ. ಮುಂದಿನ ವೀಡಿಯೋ ಒಳಗೆ 210 ಬಗ್ಗೆ ಮಾತಾಡೋಣಂತೆ. ಅಲ್ಲಿ ತನಕ ಹೋಗಿ ಬರ್ತೀನಿ. ಹಿಂಗೆ ಸಪೋರ್ಟ್ ಮಾಡಿರಿ, ಯಾಕಂದ್ರೆ ಚಾನಲ್ ಬೇರೆ ಯಾರ್ದಲ್ಲ, ನಿಮ್ಮ ದೋಸ್ತಂದು. ಸಬ್ಸ್ಕ್ರೈಬ್ ಮಾಡಿರಿ, ವಿಡಿಯೋ ಇಷ್ಟ ಆತಂದ್ರೆ ಶೇರ್ ಮಾಡಿರಿ, ಇಲ್ಲ ಅಂದರೆ ಏನರ ಒಂದು ಕಮೆಂಟ್ ಹಾಕ್ರಿ. ಹೋಗಿ ಬರಲಾ, ಬಾಯ್.